ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ವೀಕೆಂಡ್ ವಿತ್ ಶೋನಲ್ಲಿ ಸಿಎಂ ಸಿದ್ದರಾಮಯ್ಯ ಕಣ್ಣೀರಿಟ್ಟಿದ್ಯಾಕೆ? ಹೌದು, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರೋ ವೀಕೆಂಡ್ ವಿತ್ ರಮೇಶ್ ರಿಯಾಲಿಟಿ ಶೋನಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಬಂದ್ ಹೋದಾಗಿನಿಂದ ಶೋನ ಕಳೆಯೇ ಬದಲಾಗಿದೆ. ಈ ವಾರ ವೀಕೆಂಡ್ ಟೆಂಟ್ನಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಣಿಸ್ಕೊಳ್ತಿದ್ದಾರೆ. ಕಳೆದ ಮೂರು ಸೀಸನ್ನಿಂದಲೂ ಸಿದ್ದರಾಮಯ್ಯ ಅವರನ್ನ ವೀಕೆಂಡ್ನ ಕೆಂಪು ಆಸನದಲ್ಲಿ ಕೂರಿಸಬೇಕು ಅಂತ ಸಾಕಷ್ಟು ಪ್ರಯತ್ನ ನಡೆದಿತ್ತು. ಅದು ಈ ಬಾರಿ ನೆರವೇರಿದೆ. ನಿಗದಿತ ಸಮಯದಲ್ಲಿ ಶೂಟಿಂಗ್ ಸ್ಪಾಟ್ ರೀಚ್ ಆಗ್ತಿದ್ದಂತೆ ಸಿಎಂ ಹತ್ತಿದ್ದು ಕ್ಯಾರವನ್. ಮೇಕಪ್ ಮಾಡುವುದಕ್ಕೋಸ್ಕರ ಸಿಎಂ ಅವರನ್ನ ಕ್ಯಾರವನ್ಗೆ ಕರೆದ್ರೆ ನಮ್ಗೆಲ್ಲ ಇದು ಬೇಕಾ, ಹೀಗೆ ಚೆನ್ನಾಗಿದ್ವಿ ಬಿಡಪ್ಪ ಅಂತ ಎಲ್ಲರನ್ನ ನಗ್ಸಿದ್ರು. ನಂತರ ಶೂಟಿಂಗ್ ಕಾರಣಕ್ಕಾಗಿ ಮೇಕಪ್ ಮಾಡಿಸ್ಕೊಂಡ್ರು. ಸಿಎಂ ಜೊತೆ ಪಕ್ಷದ ಮುಖಂಡರು, ಸಚಿವರಾದ ಆಂಜನೇಯ, ಕೆಜೆ ಜಾರ್ಜ್, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು. ಕಾರ್ಯಕ್ರಮದಲ್ಲಿ ಸಿಎಂ ಮಗ ರಾಕೇಶ್ ಅವರನ್ನ ನೆನೆದು ಕಣ್ಣೀರಿಟ್ರು. ಅವನು ಇದ್ದಿದ್ರೆ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಗೆ ಅಭ್ಯರ್ಥಿಯಾಗ್ತಿದ್ದ ಎಂದು ಭಾವುಕರಾದ್ರು. ರಾಜಕಾರಣದಲ್ಲಿ ನಮ್ಮ ಸಮಯ ಮುಗೀತು, ಅವನು ಇರಬೇಕಿತ್ತು ಎಂದು ಕಣ್ಣೀರು ಹಾಕಿದ್ರು. ಸಿಎಂ ಅವರ ಬಾಲ್ಯದ ಜೀವನ, ಹುಟ್ಟೂರು, ರಾಜಕೀಯ ಜೀವನದ ಬಗ್ಗೆ ಜೂನ್ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ವೀಕೆಂಡ್ನಲ್ಲಿ ಪ್ರಸಾರವಾಗಲಿದೆ. ಸಿಎಂ ಬಗ್ಗೆ ಬಾಲ್ಯದ ಗೆಳೆಯರು, ಸ್ನೇಹಿತರು, ನಟರಾದ ಪುನೀತ್ ರಾಜ್ಕುಮಾರ್ ಹಾಗೂ ಅಂಬರೀಶ್ ಹಾಗೂ ಇತರರು ಮಾತನಾಡಿದ್ದಾರೆ. ಆದರೆ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಮಾತ್ರ ಗೈರು ಹಾಜರಾಗಿದ್ರು. ಸಿಎಂ ಅವರಿಗೆ ಇಷ್ಟವಾದ ಖರ್ಜೂರವನ್ನ ಎಚ್ ಆಂಜನೇಯ ಅವರು ತಂದಿದ್ರು. ಸಿಎಂಗೆ ಖರ್ಜೂರದ ಜೊತೆ ಮಸಾಲ್ ವಡ ಅಂದ್ರೆ ಪಂಚಪ್ರಾಣ ಅನ್ನುವುದು ಈ ವೇಳೆನೇ ಗೊತ್ತಾಯ್ತು. ಒಟ್ಟಾರೆ ಈ ವಾರದ ವೀಕೆಂಡ್ ಸ್ಪೆಷಲ್ ಶೋನಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾಣಿಸ್ಕೊಳ್ತಿದ್ದಾರೆ. ಹಾಗಿದ್ರೆ ಮತ್ತೆ ತಡ, ವೀಕೆಂಡ್ ಶೋನ ಎಂಜಾಯ್ ಮಾಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.